ಹಾವು ಕಚ್ಚಿದ ನಂತರ ಅದನ್ನು ಡಬ್ಬಕ್ಕೆ ಹಾಕಿಕೊಂಡು ಆಸ್ಪತ್ರೆಗೆ ಬಂದ ಘಟನೆ ಬೆಳಗಾವಿ ನಗರದಲ್ಲಿ ನಡೆದಿದೆ. ಬೆಳಗಾವಿ ತಾಲೂಕಿನ ಹುಂಚಾನಟ್ಟಿ ಗ್ರಾಮದ ಶಾಹಿದ್ ಎಂಬ ಯುವಕನಿಗೆ ಹಾವು ಕಚ್ಚಿದೆ. ಮನೆಯಲ್ಲಿ ಬಂದ ಹಾವನ್ನು ಹಿಡಿದು ಊರ ಹೊರಗೆ ಬಿಡಲು ತೆರಳಿದ್ದಾನೆ. ಹಾವು ಬಿಡುವ ಸಂದರ್ಭದಲ್ಲಿ ಕಚ್ಚಿದ್ದು ಅದನ್ನೇ ವಾಪಸ್ ಡಬ್ಬಿಗೆ ಹಾಕಿಕೊಂಡು ಜಿಲ್ಲಾಸ್ಪತ್ರೆಗೆ ಆಗಮಿಸಿದ್ದಾನೆ.
ನೀ ಮೊದಲೇ ಟ್ರೀಟ್ಮೆಂಟ್ ತಗೋಗ. ಏನಿಲ್ಲ.
ತೊಗೊಂಡಿ ಟ್ರೀಟ್ಮೆಂಟ್.
ಇಲ್ಲ ಅಂದ್ರೆ ಕ್ಯಾಮೆರಾ ಇದ್ರೆ
ಅವ್ನು ಕಳಿಸು, ಅವ್ನು ಬೈಟ್ ತೊಗೊಂಡು. ಬೇಕಲ್ರಿ, ಯಾವ ಅವ್ನು ಬೇಕಲ್ಲ ಮತ್ತೆ. ಏ ಹೋಗಪ್ಪಿನಿ. ಏ ಸಾಕ್ ಬಿಡ, ಅವ್ನು ಬೈಟ್ ತೊಗೊಂಡು. ನೀ ಜೊತೆಗಿದ್ದೆ ಅವ್ನ ಜೊತೆಗೆ, ಅವ್ನ ಜೊತೆಗಿದ್ದೆ.
ಇನ್ನು ಯುವಕ ಹಾವಿನೊಂದಿಗೆ ಆಸ್ಪತ್ರೆಗೆ ಬಂದ ಪರಿಣಾಮ ಸಿಬ್ಬಂದಿ ಹೌಹಾರಿದ್ದಾರೆ. ಆದರೆ ಯುವಕನ ಪ್ರಕಾರ ಹಾವಿನ ತಳಿ ಹಾಗೂ ವಿಷದ ಪ್ರಮಾಣ ಎಷ್ಟು ದೇಹಕ್ಕೆ ಹೋಗಿದೆ ಎಂದು ತಿಳಿದಿರಲಿಲ್ಲ. ಇದೇ ಕಾರಣಕ್ಕೆ ಹಾವಿನ ಜೊತೆ ಬಂದಿರುವೆ ಎಂದಿದ್ದಾನೆ. ಇನ್ನು ಯುವಕನಿಗೆ ವೈದ್ಯರು ಚಿಕಿತ್ಸೆ ನೀಡಿದ್ದು ಆತ ಹಾವಿನೊಂದಿಗೆ ವಾಪಸ್ ತೆರಳಿದ್ದಾನೆ.
ಈ ಕಡೆ ಬಂದಿದ್ರಿ ಇದು, ಅವ್ರ ಮನೆ ಕಡೆ ಬಂದಿದ್ರಿ ಇದು. ಅವ್ನು ಬಿಟ್ಟಾಗ ಹೋಗಿದ್ರಿ ಅವ್ರಿಗೆ ಡೊಂಗರ್ದಾಗ. ಅವ್ನು ಬಿಟ್ಟಾಗ ಅವಾಗ ಅವಂಗೆ ಇದು ಇದು ಮಾಡಿದ್ರಿ, ಬೈಟ್ ಮಾಡಿದ್ರಿ ಅವ್ನು. ಆ ಥರ ಅವ್ರಿಗೆ ಬೈಟ್ ಮಾಡಿಲ್ಲ ಮಾಡಿಲ್ಲ. ಆ ಥರ ಸಂಬಂಧ ಇಲ್ಲೇ ತೋರ್ಸಾಗೆ ಟ್ರೀಟ್ಮೆಂಟ್ ಮಾಡಕ್ಕೆ ಬಂದಿರ್ರಿ ಇಲ್ಲಿ. ಇವ್ರ ಹತ್ರ ನೋಡಿ ಮುಂಚೆನಟ್ಟಿ. ಕೈಗೆ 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 ಅವ್ರ ಮನೆ ಕಡೆ ಬಂದಿದ್ರಿ ಇದು. ಅವ ಇನ್ನ ಪೈಲ ಹಿಡ್ದೀನಿ ರೀ ಸಾಪ್ ಇದು, ಅವ್ರಿಗೆ ಬೈಟ್ ಮಾಡಿದ್ರಿ. ಬಿಟ್ಟಾಗ ಹೋಗಿದ್ಲ, ಅವಾಗ ಬೈಟ್ ಹಚ್ಚಿದ್ರಿ ಅದು.
ಈಗ ಏನು ಮತ್ತೆ ಅದನ್ನ ಅವ ಹಿಡಿದು ತೊಗೊಂಬಂದಿದ್ದ, ನೀವು ಹಿಡಿದ್ರಿ ಅದನ್ನ?
ಹಾಂ, ಇಲ್ರಿ, ಅವ ಹಿಡ್ದಿದ್ರಿ. ಅವ ಡಾಕ್ಟರ್ಗೆ ತೋರ್ಸಾಕ ತಗೊಂಡ್ ಬಂದಿರಿ ಇದು. ಟ್ರೀಟ್ಮೆಂಟ್ ಮಾಡಾಗ ಇದು ಇದಾಗ್ತಿದ್ಲ ಸ್ವಲ್ಪ ಟ್ರೀಟ್ಮೆಂಟ್ ಮಾಡಾಗ, ಆ ಥರ ಸಂಬಂಧದಿಂದ ತಗೊಂಡ್ ಬಂದಿದ್ರಿ.
ನಿನ್ನ ಹೆಸರೇನಣ್ಣ?
ಅಲ್ಲ, ಈಗ ಅವ ಕಡಿಸ್ಕೊಂಡು ಅವ ಹಿಡ್ದಿದ್ದ ಅದನ್ನ?
ಹಾಂ, ಅವ ಹಿಡ್ದಿದ್ರಿ.
ಅದನ್ನ ಹೇಳೋಣ.
ಅವ್ರಿಗೆ ಬೈಟ್ ಮಾಡಿದ್ಲ. ಅವ ಏನು ಮಾಡಿದ್ರಿ, ಡಬ್ಬೆ ತಗೊಂಡು ಡಬ್ಬ್ಯಾಗ ಹಾಕೊಂಡು ಇಲ್ಲೇ ತಗೊಂಡ್ ಬಂದಿದ್ರಿ.
ಎಸ್.
ಎಸ್.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.